Good evening friends. ಇದು ನಮ್ಮ ಚಾನಲ್ನಲ್ಲಿ ಮೊದಲ ಬಾರಿ ಲೈವ್ ಮಾಡ್ತಾ ಇರೋದು. ಹಾಗಾಗಿ ತಾಂತ್ರಿಕವಾಗಿ ಏನಾದರೂ ಸಮಸ್ಯೆ ಉಂಟಾದರೆ ಕ್ಷಮೆ ಇರಲಿ. ಇವತ್ತು ಲೈವ್ ಬರೋದಕ್ಕೆ ಕಾರಣ ಏನಂದರೆ, ನಮ್ಮ ಚಾನಲ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಇಷ್ಟು ದಿವಸ ಎಲ್ಲರೂ ಕೂಡ ನಮಗೆ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಇನ್ನು ಮುಂದೆನೂ ಕೂಡ ಹೀಗೆ ಪ್ರೋತ್ಸಾಹ ಕೊಡ್ತೀರಾ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ನಾನೀಗ ಲೈವ್ ಬರೋ ಅಂಥ ಟೈಮಲ್ಲಿ ನೈನ್ ನೈಂಟಿ ಫೋರ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ಇದು ಆದಷ್ಟು ಬೇಗ ತೌಸಂಡ್ ರೀಚ್ ಆಗುತ್ತೆ ಅನ್ನೋ ಭರವಸೆಯೊಂದಿಗೆ ಮುಂದಿನ ವರ್ಷ ಈ ದಿನಕ್ಕೆ ಇದು ಟೂ ಕೆ ಸಬ್ಸ್ಕ್ರೈಬರ್ ರೀಚ್ ಆಗಲಿ ಅನ್ನೋ ಒಂದು ಆಶಯದೊಂದಿಗೆ ಈ ಒಂದು ಶುಭ ದಿನದಲ್ಲಿ ಚಾನಲ್ ಏಳಿಗೆಗಾಗಿ ಶ್ರಮಪಟ್ಟಿರುವಂತಹ ಎಲ್ಲರನ್ನು ನಾನು ನೆನಪು ಮಾಡಿಕೊಳ್ತಾ, ಅದರಲ್ಲೂ ಪ್ರಮುಖವಾಗಿ ಸಬ್ಸ್ಕ್ರೈಬರ್ಸ್ ನೀವು ಬೆಳೆಸಿದ್ರೆ ಮಾತ್ರ ಚಾನಲ್ ಪ್ರಗತಿ ಹೊಂದೋದಕ್ಕೆ ಸಾಧ್ಯ. I hope ತಮ್ಮ ಸಹಕಾರ ಹೀಗೆ ಇರುತ್ತೆ ಅಂತ ನಾನು ನಿರೀಕ್ಷೆ ಮಾಡ್ತೀನಿ. K S E T exam call ಆಗಿರುವಂಥ ವಿಷಯ ನಿಮಗೀಗಾಗಲೇ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗೂ M B B S, engineering ಹಾಗೂ ಮುಂತಾದ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿರುವಂತಹ ಅರಿವು ಶೈಕ್ಷಣಿಕ ಯೋಜನೆ ಅನ್ನುವಂತಹ ಒಂದು ಸಾಲ ಸೌಲಭ್ಯದ ಬಗ್ಗೆ ಅತಿ ಶೀಘ್ರದಲ್ಲೇ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಇದು ಫಸ್ಟ್ ಲೈವ್ ಆಗಿರೋ ಕಾರಣ ಸೊ ಜಾಸ್ತಿ ಮಾತಾಡೋದು ಬೇಡ ಅಂತ ಇಲ್ಲಿಗೆ ಮುಗಿಸ್.
ದಯವಿಟ್ಟು ಕಾಮೆಂಟ್ ಮಾಡಿ ಅಥವಾ ನಮ್ಮ Thrikona twenty eleven at Gmail dot com mail I ಡಿಗೆ ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. ಅದರಿಂದ ಯಾರಿಗಾದರೂ ಒಬ್ಬರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ. ನಮ್ಮ ಚಾನಲ್ ಪ್ರಮುಖವಾಗಿರುವಂಥ ಉದ್ದೇಶ, ಸಮಾಜದಿಂದ ಯಾರು ಸ್ವಲ್ಪ ಹಿಂದುಳಿದಿರ್ತಾರೆ, ಅಂಗವಿಕಲರಾಗಿರಬಹುದು ಅಥವಾ ಗ್ರಾಮೀಣ ಪ್ರದೇಶದ ಜನರಾಗಿರಬಹುದು, ಇಂಥವ್ರಿಗೆ ಮಾಹಿತಿಯನ್ನು ತಲುಪಿಸ್ಬೇಕು ಅನ್ನೋದು ನಮ್ಮ ಪ್ರಮುಖ ಉದ್ದೇಶ.
ಡೈಲಿ ಒಂದೊಂದು ವಿಡಿಯೋ ಹಾಕೋದು ದೊಡ್ಡ ವಿಷಯ ಅಲ್ಲ. ಯಾವುದೋ ಒಂದು ಊಹೆ ಮಾಡಿಕೊಂಡು ಮಾಹಿತಿಯನ್ನು ಕೊಟ್ಟರೆ ಅದರಿಂದ ಯಾವ ಪ್ರಯೋಜನ ಆಗಲ್ಲ, ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ಅದರ ಬದಲು ಅಧಿಕೃತವಾಗಿರುವಂತಹ ಮಾಹಿತಿಯನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಹಾಕುವಂಥ ಮಾಹಿತಿಯನ್ನು ಪ್ರತಿಶತ ತೊಂಬತ್ತರಷ್ಟು ಅದರ ಅಧಿಕೃತತೆಯನ್ನು ಖಾತರಿಪಡಿಸ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ನಾವು ಅನವಶ್ಯಕವಾಗಿ ವಿಡಿಯೋಗಳನ್ನ ಹಾಕದೆ ತಡ ಆದರೂ ಪರವಾಗಿಲ್ಲ ಅಂತ ಉಪಯೋಗ ಆಗಿರುವಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀವಿ. ಸೊ ಯಾರೂ ಕೂಡ ಈ ಚಾನಲ್ನಲ್ಲಿ ವಿಡಿಯೋ ಹಾಕ್ತಾ ಇಲ್ಲ ಅಂತ ಅನ್ಸಬ್ಸ್ಕ್ರೈಬ್ ಆಗಬೇಡಿ. ಹೆಚ್ಚು ಜನರಿಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪ್ರೇರಣೆ ನೀಡಿ ಹಾಗೂ ಈ ಚಾನಲ್ ಬೆಳವಣಿಗೆಗೆ ತಾವು ಕೂಡ ನಮ್ಮ ಜೊತೆಲಿ ಇರ್ತೀರಾ ಅನ್ನೋ ಒಂದು ನಿರೀಕ್ಷೆ ಮೇರೆಗೆ ಈ ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Enable camera. Create a short. Button. Finish. Button. Are you sure that you want to stop streaming? Okay. Button. YouTube. Orient.